ಗೌತಮಿ ಅವ್ರನ್ನ ಕ್ಯಾಪ್ಟನ್ ಆಗಲಿ ಅಂತ ಬಯಸ್ತಾ ಇದ್ದೀವಿ.
ಇದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳೋ ಸೀನೇ ಇಲ್ಲ.
BiggBoss Kannada ಸೀಸನ್ 11ರಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಕ್ಕಿವೆ. ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಆಟ ಆಡದೆ ಧಿಮಾಕು ತೋರಿಸಿದ್ದಾರೆ. ಜನರ ಆದೇಶವನ್ನ ಬದಿಗೊತ್ತಿದ್ರು. ಇದಕ್ಕೆ ಅವರು ಸರಿಯಾಗಿ ಪಾಠವನ್ನ ಕಲ್ತಿದ್ದಾರೆ. ತಮಗೆ ಸಿಕ್ಕ ಅವಕಾಶ ಕೈ ಚೆಲ್ಲಿದ್ದು ಇದು ಅವರಿಗೆ ಮುಳುವಾಗಿ ಹೋಗಿದೆ. ಈ ಅವಕಾಶ ಬಳಕೆ ಮಾಡಿಕೊಂಡ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇದರಿಂದ ಮೋಕ್ಷಿತಾ ಅವರು ಉರಿದುರಿದು ಹೋಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಬಂದ ಅವಕಾಶವನ್ನ ಯಾವತ್ತೂ ಕೈ ಚೆಲ್ಲಬಾರದು. ಹಾಗೆ ಚೆಲ್ಲಿದ್ರೆ ಅದಕ್ಕೆ ದೊಡ್ಡ ದಂಡ ತೆತ್ತಬೇಕಾಗುತ್ತದೆ ಎಂದು ಈಗಾಗಲೇ ಬಿಗ್ ಬಾಸ್ ಹೇಳಿದ್ದಾರೆ. ಇದು ಸ್ಪರ್ಧಿಗಳಿಗೂ ಕೂಡ ಅನೇಕ ಬಾರಿ ಅನುಭವ ಆಗಿದೆ. ಆದಾಗ್ಯೂ ಅನೇಕರು ಮತ್ತೆ ಮತ್ತೆ ಅದೇ ತಪ್ಪನ್ನ ಮಾಡ್ತಾ ಇದ್ದಾರೆ. ಮೋಕ್ಷಿತಾ ಕೂಡ ಈಗ ಅದೇ ತಪ್ಪನ್ನ ಮಾಡಿ ದೊಡ್ಡ ದಂಡ ತೆತ್ತಿದ್ದಾರೆ. ಈ ಬಾರಿ ಎರಡು ತಂಡಗಳನ್ನ ಮಾಡಲಾಗಿತ್ತು. ಈ ಪೈಕಿ ಮೋಕ್ಷಿತಾ ತಂಡ ಗೆಲುವು ಕಂಡಿತು. ತಾವು ಗೆಲ್ಲಲು ತಮ್ಮ ಪರವಾಗಿ ಒಬ್ಬರನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶವನ್ನ ಬಿಗ್ ಬಾಸ್ ನೀಡಿದ್ದಾರೆ. ಆಗ ಆ ಸ್ಪರ್ಧಿ ಎದುರಾಳಿ ತಂಡದವರೇ ಆಗಿರಬೇಕು. ಮೋಕ್ಷಿತಾ ಅವರಿಗೆ ಗೌತಮಿ ಅವರ ಆಯ್ಕೆ ಬಂದಾಗ ಇದಕ್ಕೆ ಅವರು ಒಪ್ಪದೆ ಧಿಮಾಕು ತೋರಿಸಿದ್ದಾರೆ. ಮೋಕ್ಷಿತಾ ಅವರು ಕೂಡ ಕ್ಯಾಪ್ಟನ್ ಟಾಸ್ಕ್ ಆಡದೆ ಮೋಕ್ಷಿತಾ ಬದಲಾಗಿ ಓರ್ವ ಬೇರೆ ಆಟಗಾರರನ್ನ ಎದುರಾಳಿ ತಂಡದಿಂದ ಆಯ್ಕೆ ಮಾಡಲು ಅವಕಾಶ ನೀಡಲಾಯಿತು. ಆಗ ಎಲ್ಲರೂ ಗೌತಮಿ ಅವರನ್ನ ಆಯ್ಕೆ ಮಾಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಆಡ್ತಾ ಒಬ್ಬೊಬ್ಬರು ಆಟದಿಂದ ಹೊರಬಂದು ಕೊನೆಗೆ ಶಿಶಿರ್ ಹಾಗೂ ಗೌತಮಿ ಉಳಿದು ಈಗ ಗೌತಮಿ ಅವರು ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಈಗ ಇದನ್ನ ಮೋಕ್ಷಿತಾ ಅವರಿಗೆ ಅರಗಿಸಿಕೊಳ್ಳಲು ಆಗ್ತಾ ಇಲ್ಲ. ಗೌತಮಿ ಅವರಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕಾಗುತ್ತದೆ ಎಂದು ಅವಕಾಶ ಬಿಟ್ಟ ಮೋಕ್ಷಿತಾ ಬದಲು ಗೌತಮಿ ಆಡಿ ಈಗ ಈ ವಾರದ ಮನೆಯ ಕ್ಯಾಪ್ಟನ್ ಗೌತಮಿ ಅವರು ಆಗಿದ್ದಾರೆ. ಇನ್ನು ನಿನ್ನೆಯ ಕ್ಯಾಪ್ಟನ್ಸಿ ಟಾಸ್ಕ್ನ ಮುಂದುವರೆದ ಭಾಗ ಇವತ್ತು ಪ್ರಸಾರವಾಗಲಿದೆ. ಇನ್ನು ಈ ವಾರ ಮನೆಯಿಂದ ಹೊರಹೋಗಲು ಚೈತ್ರ, ಗೋಲ್ಡ್ ಸುರೇಶ್, ರಜತ್, ಮೋಕ್ಷಿತಾ, ಗೌತಮಿ, ಮಂಜು, ಭವ್ಯ ಹಾಗೂ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ. ಇವರಲ್ಲಿ ಯಾರು ಈ ವಾರ ಎಲಿಮಿನೇಟ್ ಆಗಲಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ.